ಎಲ್ರಿಗೂ ನಮಸ್ಕಾರ. First View Kannada ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ ಹಾಸನ್. ಇವತ್ತು ಒಬ್ರು ಕಾಂಗ್ರೆಸ್ ಮುಖಂಡರನ್ನ ಮಾತಾಡಿಸ್ಬೇಕು ಅಂತ ಅವ್ರ ಮನೆಗೆ ಬಂದಿದ್ದೀವಿ. ಇವರು ಎಐಸಿಸಿ ಕಾರ್ಯದರ್ಶಿ, ಅದ್ರ ಜೊತೆಗೆ ಕೇರಳ ಹಾಗೂ ಲಕ್ಷದ್ವೀಪದ ಕಾಂಗ್ರೆಸ್ ಉಸ್ತುವಾರಿ. ಈ ಕಳೆದ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇವರು ಸ್ಪರ್ಧೆಯನ್ನ ಮಾಡಿದ್ರು. ಸೊ ನಾವಿವತ್ತು ಬಂದಿದ್ದೀವಿ mansoor ali khan sir ಅವ್ರನ್ನ ಮಾತಾಡ್ಸೋದಕ್ಕೆ. ಅವ್ರ ಮನೆಗೆ ಬನ್ನಿ, ಅವ್ರನ್ನ welcome ಮಾಡೋಣ. ಮನೇಲಿ ಇದ್ದಾರೆ, ಏನ್ ಹೇಳ್ತಾರೆ ಅಂತ. Sir, good morning. ನಮಸ್ತೆ sir, ಹೇಗಿದ್ದೀರಿ?
Morning, morning, ನಮಸ್ತೆ. ಚೆನ್ನಾಗಿದ್ದೀನಿ, ತಾವು ಚೆನ್ನಾಗಿದ್ದೀರಾ?
ಎಸ್ ಸರ್, ಚೆನ್ನಾಗಿದ್ದೀನಿ. ನಮ್ಮ First View Kannada ಚಾನಲ್ಗೆ ನಿಮಗೆ ಸ್ವಾಗತ ಸರ್.
ಧನ್ಯವಾದ.
ಎಸ್ ಸರ್, ಹೇಳಿ, ತುಂಬಾ ದಿನಗಳ ನಂತರ ಮಾತಾಡಬೇಕು ಅಂತ ಹೇಳಿ ಇವತ್ತು ಬಂದಿರುವಂಥದ್ದು.
ಹೌದು,
ಹೇಗಿದೆ ಸರ್ ರಾಜಕೀಯ ಲೈಫು?
ರಾಜಕೀಯ ಲೈಫ್ ಸ್ವಲ್ಪ ಬ್ಯುಸಿ ಇದೆ. ಎಲೆಕ್ಷನ್ಸ್ ನಡೀತು. ನಾನು ವಯನಾಡ್ನಲ್ಲಿ ಎಲೆಕ್ಷನ್ಸ್ನಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ.
ಹೌದು,
ಅದರ ಮತ್ತೆ ನಿಮ್ಗೆ ಗೊತ್ತಿದ್ದೆ, ನಾನು ಲೋಕಸಭಾ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದೆ.
ಕರೆಕ್ಟ್.
ಅದರ ಹಿಂದೆ ತೆಲಂಗಾಣ ಎಲೆಕ್ಷನ್ಸ್ ಇನ್ವಾಲ್ವ್. ಸೊ ಬ್ಯುಸಿ, ರಾಜಕೀಯವಾಗಿ ಬ್ಯುಸಿ ಇದ್ದೀನಿ.
ಓಕೆ, ನೀವು ರಾಜಕಾರಣಿಗಳಾಗಿರೋದ್ರಿಂದ ನಾನು ಅದನ್ನೇ ಕೇಳಬೇಕು ಫಸ್ಟ್, ಹೆಂಗಿದೆ ರಾಜಕೀಯ ಜೀವನ ಅಂತ. ಯಾಕಂದ್ರೆ ಪರ್ಸನಲ್ ಲೈಫ್ಗೆ ಕೊಡೋಕ್ಕಿಂತ ಹೆಚ್ಚು ಟೈಮ್ನ ನೀವು ರಾಜಕೀಯಕ್ಕೆ ಕೊಡ್ತಾ ಇರ್ತೀರಾ, ಹೌದಲ್ವಾ?
ಅದು ಒಂದು ಚಾಲೆಂಜ್, ಪರ್ಸನಲ್ ಲೈಫ್ ಮತ್ತು ರಾಜಕೀಯ ಬ್ಯಾಲೆನ್ಸ್ ಮಾಡ್ಬೇಕಲ್ಲ. ಸೊ ಕಳೆದ 2 ವರ್ಷದಿಂದ ರಾಜಕೀಯ ಕರ್ನಾಟಕ ಎಲೆಕ್ಷನ್ ಆದ ತಕ್ಷಣ ಮತ್ತೆ 2 ವರ್ಷದಿಂದ ಸ್ವಲ್ಪ ಪರ್ಸನಲ್ ಲೈಫ್ ಟೈಮ್ ಕೊಡಕ್ ಕಡಿಮೆ ಆಗ್ಬಿಟ್ಟಿದ್ದೆ, ರಾಜಕಾರಣಕ್ಕೆ ಟೈಮ್ ಜಾಸ್ತಿ ಆಗ್ಬಿಟ್ಟಿದೆ.
ಓಕೆ, ಹೌದಾ? ಪರ್ಸನಲ್ ಲೈಫ್ ಕಡಿಮೆ ಆಯ್ತು ಟೈಮ್ ಕೊಡೋದು ಅಂತ ಮನೇಲಿ ಏನಾದ್ರು ಫೈಟಿಂಗ್ ನಡೀತಿರತ್ತಾ?
ಅದ್ ನಡೀತಾ ಇರುತ್ತೆ, ಟೈಮ್ ಟು ಟೈಮ್ ನಡೀತಾ ಇರುತ್ತೆ ಅದು.
ಓಕೆ.
ಅಂದ್ರೆ ವೈಫು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗು, ಅವರು ಸಪೋರ್ಟ್ ಮಾಡ್ತಾರೆ, ಸೊ ಬ್ಯಾಲೆನ್ಸ್ ಆಗ್ಬಿಡತ್ತೆ. ಫೈನಲಿ ಪಾಲಿಟಿಕ್ಸ್ ಮತ್ತು ಪರ್ಸನಲ್ ಲೈಫ್ ಬ್ಯಾಲೆನ್ಸ್ ಮಾಡ್ಬೇಕಲ್ವ,
ಓಕೆ. ಮೇಡಮ್ ಬ್ಯಾಲೆನ್ಸ್ ಆಗ್ಬಿಟ್ರೆ ನಿಮ್ಗೇನ್ ಜಾಸ್ತಿ ಟೆನ್ಷನ್ ಇರಲ್ಲ ಬಿಡಿ ಸರ್.
ಅದೇ ಒಂದು ಧೈರ್ಯ.
ಧೈರ್ಯ, ಕರೆಕ್ಟ್. ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಏನ್ ಹೇಳ್ತೀರಾ ಸರ್?
ನೋಡಿ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ನಾವು ನಮ್ಮ ಸರ್ಕಾರ ಜನರಿಗೆ ಏನ್ ಯೋಜನೆ ಮಾಡಿದೆ, 5 ಗ್ಯಾರಂಟಿ ಮತ್ತೆ ಬೆನಿಫಿಟ್ ಜನರಿಗೆ ಏನ್ ಕೊಟ್ಟಿದೆ. ಯಾವ ಸರ್ಕಾರ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ, ತೆಲಂಗಾಣ, ನಮ್ಮ ಕರ್ನಾಟಕ 5 ಗ್ಯಾರಂಟೀಸ್ ತಗೊಂಡ್ರೆ ನೀವು ಏನ್ ಕಾಮನ್ ಮ್ಯಾನ್ಗೆ ಸಹಾಯ ಆಗಿದೆ. ಮತ್ತೆ ನೋಡಿ, ನಿಜವಾದ ಕೆಲಸ ಮಾಡಿರೋದು ಜನರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರನೇ. ಇವತ್ತು ಗ್ಯಾರಂಟೀಸ್ ನೋಡಿ, ಮಹಿಳೆಯರಿಗೆ ಇರಲಿ, ಫ್ರೀ ಪವರ್ ಇರಲಿ, ಬಸ್ ಇರಲಿ, ಮತ್ತೆ ಇನ್ನು ಯಾವ್ದು ಗ್ಯಾರಂಟಿ, ಕರೆಂಟು, ಅದೆಲ್ಲ ಯಾವ ಗ್ಯಾರಂಟಿ, ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ನಮ್ಮ ಪ್ರಕಾರ.
ಹೌದು ಹೌದು, ಬಸ್ಸು, ಕರೆಂಟು, ಕರೆಕ್ಟ್.
ಮತ್ತೆ ನಮ್ಮ CM, DCM ಮತ್ತೆ ಕಾಂಗ್ರೆಸ್ ಹೈಕಮಾಂಡ್ ನಿಜಾಗ ಜೆನ್ಯೂನ್ ಕೆಲಸ ಮಾಡೋದು. ನಾವು ಒಂದ್ ಮಾತು ಹೇಳಲ್ಲ, ಮತ್ತೆ ಆಮೇಲೆ ಕ್ರಿಟಿಸೈಸ್ ಮಾಡಿ ಅದೇ ಮಾತು ಇವರೆಲ್ಲ BJP ಸರ್ಕಾರ ಬೇರೆ ಸ್ಟೇಟ್ಸು ಮತ್ತೆ ಸೆಂಟರು ಎಷ್ಟು ಕ್ರಿಟಿಸೈಸ್ ಮಾಡಿದ್ರು ನಮ್ಮ ಗ್ಯಾರಂಟೀಸ್ಗೆ.
ಹೌದು ಹೌದು
ಇವಾಗ ಬೆನಿಫಿಟ್ ಯಾರಿಗಾಗ್ತಾರೆ? ಜನರಿಗೆ ಆಗ್ತಾ ಇರೋದು ಬೆನಿಫಿಟ್. ಸೊ ನಮ್ಮ ಸರ್ಕಾರ ಬಡವರು ಮತ್ತೆ ಕಾಮನ್ ಜನರಿಗೆ ಸಪೋರ್ಟ್ ಮಾಡೋ ಸರ್ಕಾರ. ಅದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಸ್ಟ್ರಾಂಗ್ ಫುಟಿಂಗ್. ಈ ಬೈ ಎಲೆಕ್ಷನ್ ರಿಸಲ್ಟ್ಸ್ ನೋಡಿದ್ದೀರಲ್ಲ ನೀವು, 3 ಸೀಟ್ಸ್.
ಹೌದು ಹೌದು ಸರ್, ಕರೆಕ್ಟ್. ಓಕೆ ಸರ್, ಇವಾಗ ರಾಜ್ಯದಲ್ಲಿ ಗ್ಯಾರಂಟಿಗಳು ಘೋಷಣೆ ಆಗಿರೋದು, ಘೋಷಣೆ ಆದ ನಂತರ ಎಲ್ರಿಗೂ ಅದು ಬಳಕೆ ಆಗ್ತಾ ಇದೆ. ಹೌದು, ಈ ಗ್ಯಾರಂಟಿಗಳನ್ನ ಘೋಷಣೆ ಮಾಡೋಕ್ಕಿಂತ ಮುಂಚೆ ರಾಹುಲ್ ಗಾಂಧಿ ಅವರು ಫಸ್ಟ್ ಈ ತರ ಘೋಷಣೆ ಮಾಡೋಣ ಅಂತ ಹೇಳಾದ್ಮೇಲೆ ಸ್ಟೇಟ್ ಅಲ್ಲಿ ಅದು ಇಂಪ್ಲಿಮೆಂಟ್ ಆಯ್ತು. ಆ ಟೈಮಲ್ಲಿ ಏನ್ ಪ್ರಿಪ್ರೇಷನ್ ಹೆಂಗಿತ್ತು ಸರ್? ಅಂದ್ರೆ ಇವಾಗ ಖರ್ಚು ವೆಚ್ಚ ನೋಡ್ಕೋಬೇಕು, ಇದೇ ಗ್ಯಾರಂಟಿಗಳನ್ನ ಯಾಕೆ ಕೊಡ್ಬೇಕು, ಈ 5 ಗ್ಯಾರಂಟಿಗಳನ್ನ ಬಿಟ್ಟು ಇನ್ನೂ ಫೆಸಿಲಿಟೀಸ್ ಬೇರೆದನ್ನ ಕೊಡ್ಬೋದಾಗಿತ್ತಾ, ಆ ತರ ಏನ್ ಡಿಸ್ಕಷನ್ ಆಗ್ತಿತ್ತು?
ನೋಡಿ, 5 ಗ್ಯಾರಂಟೀಸ್ ಏನ್ ಮಾಡಿರೋದು, ಜನರಿಗೆ ಸೋಷಲ್ ಜಸ್ಟಿಸ್ಸು ಆ ಥರ ಆಗೋ ಎಲ್ಲ ವರ್ಗಕ್ಕೆ ಬೆನಿಫಿಟ್ ಹೇಗೆ ಕೊಡೋಕ್ಕಾಗತ್ತೆ, ಮತ್ತೆ ಆ ಯೋಚನೆ ಮಾಡಿ ಈ ಬೆನಿಫಿಟ್ಸ್ ಮಾಡಿದ್ದು. ಮತ್ತೆ ಇದು ಇಂಪ್ಲಿಮೆಂಟ್ ಮಾಡೋದು toughest challenge, implementation of guarantees. ಮತ್ತೆ ನಮ್ದು ಗುಡ್ ಲಕ್ ಹೇಳ್ತೀರಾ, ಏನ್ ಹೇಳ್ತೀರಾ, CM DCM are experts ಇದರಲ್ಲಿ.
okay.
ಅಂಡ್ ಬೇರೆ ನಾನು ಖಂಡಿತ ಹೇಳ್ತೀನಿ ನೋಡಿ, ಬೇರೆ ಯಾರಿದ್ರು ಈ ತರ ಸ್ಮೂತ್ ಆಗಿ ಗ್ಯಾರಂಟೀಸ್ ಇಂಪ್ಲಿಮೆಂಟ್ ಮಾಡಕ್ಕೆ ಸಾಧ್ಯ ಇರ್ಲಿಲ್ಲ. CM DCM combination ಮತ್ತೆ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ನೋಡಿ, ಎಲ್ಲಿ ಕಾಂಗ್ರೆಸ್ ಸ್ಟೇಟ್ ಗವರ್ಮೆಂಟ್ಸ್ ಇದೆ, Karnataka, Telangana, guarantees smoothly implement ಆಗಿದೆ.
ಹೌದು, ಕರೆಕ್ಟ್.
ಅಂಡ್ ಬೆನಿಫಿಟ್ ನೋಡ್ತಾ ಇದ್ದೀರಾ ನೀವು, ಆರ್ಟಿಕಲ್ಸ್ ಎಲ್ಲ ನೋಡ್ತಾ ಇದ್ದೀರಾ.
ಹೌದು ಹೌದು.
ಏನಾಗ್ತಾ ಇರೋದು, ಒಂದು ಕ್ವಾಲಿಟಿ ಆಫ್ ಲೈಫ್ ಬಡವರ ಜನಕ್ಕೆ ಇದು ಕರೆಂಟ್ ಫ್ರೀ ಇದೆ, ಲೇಡೀಸ್ಗೆ 2000, ಮತ್ತೆ ಫ್ರೀ ಬಸ್ ಟ್ರಾವೆಲ್ಲು, ಈ ತರ ಸೋಷಲ್ ಬೆನಿಫಿಟ್ ಆಗೋದು ಸ್ಕೀಮ್ಸು ನಾವು ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಕಾಂಬಿನೇಷನ್ ನಲ್ಲಿ ಇಂಪ್ಲಿಮೆಂಟ್ ಆಗಿದೆ.
2000. ಓಕೆ. Yes sir. Guarantee ಘೋಷಣೆ ಮಾಡುವಾಗ ಹೈಕಮಾಂಡ್ ಮಟ್ಟದಲ್ಲಿ ಏನು ಡಿಸ್ಕಷನ್ ಆಗ್ತಾ ಇತ್ತು ಸರ್? ಅಂದ್ರೆ ಹೆಂಗೆ ತೀರ್ಮಾನ ಮಾಡಿದ್ರಿ, ಎಷ್ಟು ದಿನ ತಗೊಂಡ್ರಿ?
ನೋಡಿ, ಯಾವ ಇದು ಹ್ಯೂಜ್ ಸ್ಕೀಮ್ಸ್, ಅದು ಪ್ಲಾನಿಂಗ್ ಮಾಡಿ ಹೈಕಮಾಂಡ್ ಇರಲಿ, ನಮ್ಮ ಸ್ಟೇಟ್ ಲೀಡರ್ಶಿಪ್ ಇರಲಿ, ಎಲ್ಲ ಪ್ಲಾನ್ ಮಾಡಿ.
ಹೌದು ಹೌದು, ಅದಕ್ಕೇನೆ ಕೇಳಿದ್ದು.
ಮತ್ತೆ ನಮ್ಮ CM, he has been a finance minister for 14 times. ಅವ್ರಿಗೆ ಗೊತ್ತು ಹೇಗೆ ಫೈನಾನ್ಷಿಯಲಿ ಮ್ಯಾನೇಜ್ ಮಾಡ್ಬೇಕಂತ. ಮತ್ತೆ ನಮ್ಮ DCM one of the most experienced administrators. ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ನಲ್ಲಿ ನಮ್ಮ ಸೀನಿಯರ್ ರಾಹುಲ್ ಗಾಂಧಿ ಇರಲಿ, ಖರ್ಗೆ ಸಾಹೇಬ್ ಇರಲಿ, ಮತ್ತೆ ಚಿದಂಬರಂ ಜಿ ಇರಲಿ, ಅವರೆಲ್ಲ ಕನ್ಸಲ್ಟೇಷನ್ ಮಾಡಿ, ಮತ್ತೆ ಸುರ್ಜೇವಾಲಾ ಅವರು, ಅವರೆಲ್ಲ ಸೇರಿ ಇದೆಲ್ಲ ಸ್ಕೀಮ್ ಮಾಡಿರೋದು. ಆ್ಯಂಡ್ ನಮ್ಮ ಹೈಕಮಾಂಡ್ ಟೋಟ್ಲಿ ಇನ್ವಾಲ್ವ್ ಇತ್ತು, KC Venugopal ಅವರು ಎಲ್ಲ. ಅದಕ್ಕೆ ನೋಡಿ, ನಾವು ಅನೌನ್ಸ್ ಆದ್ಮೇಲೆ ಇವರು ಮಧ್ಯಪ್ರದೇಶ ಇದು ಅದು ಎಲ್ಲ ಅಂತ ಬಿಜೆಪಿ ಮಾಡಿದ್ದು. ಫಸ್ಟ್ ಬಿಜೆಪಿ ಎಲ್ಲ ಈ ಸ್ಕೀಮ್ಸ್ಗೆ ಕ್ರಿಟಿಸೈಸ್ ಮಾಡಿದ್ದು, ಸಾಧ್ಯ ಇಲ್ಲ ಅಂತ ಹೇಳಿ.
ಓಕೆ,
ಆಮೇಲೆ ಎಲ್ಲ ಸ್ಟೇಟ್ ನಲ್ಲಿ ಅವರು ಅದೇ ನಮ್ಗೇನೆ ರೆಪ್ಲಿಕೇಟ್ ಮಾಡಕ್ ಹೋಗಿರೋದು ಅವರು.
ಅವರು ಅದನ್ನೇ ಘೋಷಣೆ ಮಾಡಿದ್ರು. ಕರೆಕ್ಟ್. ಹೌದು, ಕೂಡ ಆಯ್ತು.
ಸೊ ಏನಾದ್ರೂ ನಮ್ಗೆ ಬಿಜೆಪಿ ಕ್ರಿಟಿಸೈಸ್ ಮಾಡಿದ್ರೆ ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಇದ್ದೀವಂತ 100%.
ಓಕೆ ಸರ್, ಇವಾಗ ಫಸ್ಟ್ ಈ 5 ಗ್ಯಾರಂಟಿ ಯೋಜನೆಗಳಲ್ಲಿ ಫಸ್ಟು ಫ್ರೀ ಬಸ್ ಸ್ಟಾರ್ಟ್ ಆಯಿತು. ಆ ಫ್ರೀ ಬಸ್ ಸ್ಟಾರ್ಟ್ ಆದಾಗ ಫಸ್ಟ್ ಡೇ ಒಳ್ಳೆ ರೆಸ್ಪಾನ್ಸು ಕೂಡ ಇತ್ತು. ಅವತ್ತೇ ಅಂದರೆ ಘೋಷಣೆ ಆಗಿ ಸ್ವಲ್ಪ ದಿನ ಆದಮೇಲೆ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡಿಬಿಟ್ಟು ಉದ್ಘಾಟನೆ ಆಯಿತು. ಅವತ್ತೇನೆ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಸಿಕ್ತು. ಇವಾಗ ಕೋಟ್ಯಾಂತರ ಜನರು ಓಡಾಡ್ತಿದ್ದಾರೆ.
ಹೌದು.
ಒಬ್ರು ಪೌರ ಕಾರ್ಮಿಕರು ಸರ್ ಬಸ್ಸಲ್ಲಿ ಓಡಾಡ್ತಿರ್ಲಿಲ್ವಂತೆ. ಏನಕ್ಕೆ ಅಂತಂದ್ರೆ ದುಡ್ಡು ಕೊಟ್ಟು ಓಡಾಡಬೇಕು ಅಂತ.
ಹೌದು.
ಬಟ್ ಇವಾಗ ಅವರು ಕೂಡ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಆಮೇಲೆ 2000 ದುಡ್ಡು ಕೊಡ್ತಾ ಇದ್ದಾರಲ್ಲ, ಅದರಲ್ಲಿ ಅತ್ತೆ ಸೊಸೆ ಇಬ್ರು ಸೇರಿ ಬೋರ್ ಕೊರ್ಸಿದ್ದಾರೆ. ಈ ತರದೆಲ್ಲ ಕೇಳಿದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ಇದು ಸೋಷಿಯಲ್ ರಿಫಾರ್ಮ್ ಅಲ್ವಾ? ಫಾರ್ ಎಕ್ಸಾಂಪಲ್, ಎಲ್ಲ ಕ್ವಾಲಿಟಿ ಆಫ್ ಲೈಫ್ ಒಳ್ಳೇದಾಗತ್ತೆ, ಸೊ ಡಿಸ್ಪೋಸಬಲ್ ಇನ್ಕಮ್ ಆಗುತ್ತೆ. ಮತ್ತೆ ಎಲ್ಲ ಏನ್ ಹೇಳ್ತಾರೆ, ಗ್ಯಾರಂಟಿ ಕೊಡ್ತಾ ಇದೆ. ಅದು ಗ್ಯಾರಂಟಿ ಕೊಟ್ರು ಅದು 2000 ದುಡ್ಡು ಸಿಕ್ಕಿದ್ರೆ ಮನೆಯಲ್ಲಿ ಇರೋದಿಲ್ಲ, ಅದು ಹೋಗಿ ಅವರು ಶಾಪಿಂಗ್ ಮಾಡ್ತಾರೆ. ಏನಾದ್ರು ದುಡ್ಡು ಹಣ ಎಲ್ಲ ತಿರ್ಗಾ ಎಕಾನಮಿಗೆ ಬರೋದಲ್ಲ. ಇದು ಏನಾಗುತ್ತೆ, ರೆಕರಿಂಗ್ ಎಫೆಕ್ಟ್ ನಲ್ಲಿ ಎಕಾನಮಿಗೆ ರೀಬೂಟ್ ಮಾಡೋ ತರ ಆಗತ್ತೆ.
ಓಕೆ,
ಅದು 2000 ರೂಪಾಯಿ ಬಸ್ಗೆ ಏನ್ ಹಣ ಕೊಡ್ತಾ ಇದ್ವಿ, ಅದು ಇನ್ಕಮ್ಗೆ ಖರ್ಚು ಮಾಡಕ್ ಸಾಧ್ಯ ಆಗತ್ತೆ.
ಹೌದು.
ಎಲೆಕ್ಟ್ರಿಸಿಟಿ, ಸೊ ಇದೆಲ್ಲ ಸೇರಿ ನೋಡಿ, ಇದು ಜನ ಹೇಳ್ಬಿಡ್ತಾರೆ, ಓ ಫ್ರೀ ಬೀಸ್ ಕೊಡ್ತಾ ಇದ್ದೀವಿ ಅಂತ. ಈ ಫ್ರೀ ಬೀಸು ಆ ದುಡ್ಡು ಎಲ್ಲಿ ಆಚೆ ಸಿಸ್ಟಮ್ ಇಂದ ಆಚೆ ಹೋಗ್ತಾ ಇಲ್ಲ, ತಿರ್ಗಾ ಸಿಸ್ಟಮ್ಗೆನೆ ಬರ್ತಾ ಇರೋದಲ್ಲ ಅದು.
ಕರೆಕ್ಟ್.
ಸೊ ಯಾರು ಮನೆಯಲ್ಲಿ 2000 ಕಬರ್ಡ್ ನಲ್ಲಿ ಲಾಕ್ ಮಾಡ್ಕೊಳ್ಳಲ್ಲ, ಹೋಗಿ ಸ್ಪೆಂಡ್ ಮಾಡ್ತಾರೆ. ಅದು ಒಂದು small scale industries, medium scale industry, ಅದೆಲ್ಲರಿಗೆ ಅನುಕೂಲ ಆಗುತ್ತೆ.
ಎಸ್ ಎಸ್ ಸರ್, ಇವಾಗ ರಾಜ್ಯದ ರಾಜಕೀಯವನ್ನ ಪಕ್ಕಕ್ಕಿಡೋಣ, ನಿಮ್ಮ ರಾಜಕೀಯವನ್ನ ಹೇಳಿ ಸರ್. ನೀವು ರಾಜಕೀಯ ಲೈಫು ಆರಂಭ ಮಾಡಿದ್ದು, ನನಗೆ ಗೊತ್ತಿರೋ ಹಾಗೆ ನಿಮ್ದು ಕ್ವಾಲಿಫಿಕೇಶನ್ ಎಲ್ಲ ಬಿಸ್ನೆಸ್ ರಿಲೇಟೆಡೇ ಇದೆ. ಸೊ ಅದಾದ್ಮೇಲೆ ನೀವು ಫಸ್ಟ್ ರಾಜಕೀಯಕ್ಕೆ ಹೆಂಗೆ ಎಂಟ್ರಿ ಆಗಿದ್ದು?
ರಾಜಕೀಯ ನಮ್ಮ ತಂದೆ 1978 ಇಂದ ರಾಜಕೀಯದಲ್ಲಿ ಇದ್ದಾರೆ. ಅವರು ಫಾರ್ಮರ್ ಡೆಪ್ಟಿ ಚೇರ್ಮನ್ ಇದ್ರು ರಾಜ್ಯಸಭಾ. ಅದ್ರ ಮುಂಚೆ ಎರಡು ಬಾರಿ MLC ಮತ್ತೆ ಚೇರ್ಮನ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಇದ್ರು, then union minister ಇದ್ರು. ಸೊ ನಮ್ಮ ಮನೆ ರಾಜಕೀಯ ಏನ್ ಹೊಸದಿಲ್ಲ. ನಾನ್ ಬಂದಿದ್ದು, ನಾನು ಅರೌಂಡ್ 2007 ಇಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಫಸ್ಟ್ ನನ್ನ ಆಫೀಸ್ ಬೇರರ್ ಆಗಿದ್ದು ನಮ್ಮ ಪರಮೇಶ್ವರ್ ಸಾಹೇಬ್ರು PCC president ಇರುವಾಗ he made me, ನನಗೆ ಪ್ರೊಫೆಷನಲ್ ಸೆಲ್ ಅಂತ ಅವ್ರು ಮಾಡಿದ್ರು. ಅಲ್ಲಿ ನಾನು ಫಸ್ಟ್ ಅಫಿಷಿಯಲ್ ಎಂಟ್ರಿ ಮಾಡಿ, ಅದಾದ್ಮೇಲೆ ಸ್ಟೇಟ್ ಸೆಕ್ರೆಟರಿ ಅದ್ ದಿನೇಶ್ ಗುಂಡೂರಾವ್ ಸಾಹೇಬ್ರು ಪ್ರೆಸಿಡೆಂಟ್ಶಿಪ್ನಲ್ಲಿ, ಅದಾದ್ಮೇಲೆ ನಾನು ಜನರಲ್ ಸೆಕ್ರೆಟರಿ ಆದೆ DK Shivakumar ಸಾಹೇಬ್ರ ಕಾಲದಲ್ಲಿ. ಅಂಡ್ ನಾನು KPCC research department head ಮಾಡಿದೆ. ಅದಾದ್ಮೇಲೆ ನಾನು ರಾಜ್ಯಸಭಾ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದೆ, ಜಯರಾಮ್ ರಮೇಶ್ ಸಾಹೇಬ್ರು ಮತ್ತು ನಾನು. KPCC communication department co chairman ಆಗಿದ್ದೆ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರು was the chairman. ಅದಾದ್ಮೇಲೆ ನಾನು ಎಐಸಿಸಿ ಸೆಕ್ರೆಟರಿ ಆಗಿ ತೆಲಂಗಾಣನಲ್ಲಿ ಕೆಲಸ ಮಾಡಿದೆ. Then Bengaluru Central Lok Sabha election contest ಮಾಡಿದೆ. ಇವಾಗ ನಾನು AICC secretary incharge Kerala and Lakshadweep ಆಗಿದ್ದೇನೆ.
Okay sir. ಸರ್, ಈ ಕೇರಳ ಲಕ್ಷದ್ವೀಪಕ್ಕೆಲ್ಲ ನಮ್ಗೆಲ್ಲ ಅಂದ್ರೆ ಸಾಮಾನ್ಯವಾಗಿ ಏನ್ ಅನ್ಸುತ್ತೆ, ಒಳ್ಳೆ ಲೊಕೇಶನ್, ಟ್ರಿಪ್ ಮಾಡಕ್ಕೆಲ್ಲ ಒಳ್ಳೆ ಜಾಗ ಅಂತೆಲ್ಲ ಅನ್ಕೊಂತಿರ್ತೀವಿ. ಅಲ್ಲಿನ ರಾಜಕೀಯ ಹೇಗಿದೆ ಸರ್ ನೀವು?
ಕೇರಳ ಒಂದು ಒಳ್ಳೆ ಎಡ್ಯುಕೇಟೆಡ್ ಇನ್ಫಾರ್ಮ್ ಸ್ಟೇಟ್. ಅಲ್ಲಿ ರಾಜಕೀಯ ಜನಗೆ ಒಂದು ಎಲ್ಲ ಪೊಲಿಟಿಕಲಿ ಇನ್ವಾಲ್ವ್ ಇದ್ದಾರೆ, ರಾಜಕೀಯ ಗೊತ್ತಿದೆ. ಅದಕ್ಕೆ ನಮ್ಮ ಪಕ್ಷದಲ್ಲಿ ಅಲ್ಲಿ ನಾವು ಆರ್ಗನೈಸೇಷನ್ ಸ್ಟ್ರೆಂತ್ ಇದೆ ಅದು, ಮತ್ತೆ ಆರ್ಗನೈಸೇಷನ್ ಮೇಂಟೈನ್ ಮಾಡಬೇಕು. ಮತ್ತೆ ನಮ್ದು ಮಿಷನ್ 25 ಅಂತ ಇದೆ ಕೇರಳ ಕಾಂಗ್ರೆಸ್ದು. ಮುನ್ಸಿಪಲ್ ಎಲೆಕ್ಷನ್ಸ್ ನವೆಂಬರ್ನಲ್ಲಿದೆ. ನೆಕ್ಸ್ಟ್ ಬರುವ ವರ್ಷ ಮಾರ್ಚ್ನಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಇದೆ. ಅದಕ್ಕೆ ಕೇರಳ ಕಾಂಗ್ರೆಸ್ ನಮ್ಮ ಜವಾಬ್ದಾರಿ ಅಂದ್ರೆ ಫುಲ್ಲಿ ಪ್ರಿಪೇರ್ಡ್ ಇರಬೇಕು. ಈ ಮುನ್ಸಿಪಲ್ ಎಲೆಕ್ಷನ್ ಗೆಲ್ಬೇಕು 25ನಲ್ಲಿ, ಮತ್ತೆ 26ನಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕೇರಳದಲ್ಲಿ ಬರ್ಬೇಕಂತ ಅದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತೆ ಒಂದು ಹೇಳಿದ್ರೆ ಕೇರಳ ಕಾಂಗ್ರೆಸ್ ವೆರಿ ನಮ್ದು ವೆರಿ ಡಿಸಿಪ್ಲಿನ್ಡ್ ಕಾಂಗ್ರೆಸ್ ಅಲ್ಲಿ ಹೈ ಪ್ರೊಫೈಲ್ ಲೀಡರ್ಸು, ಒಳ್ಳೆ ಲೀಡರ್ಸು. ಸೊ ಕೇರಳ ನಮಗೆ ಒಂದು ಮಾಡೆಲ್ ಸ್ಟೇಟ್ ಕಾಂಗ್ರೆಸ್ ಪಕ್ಷಕ್ಕೆ.
ಎಸ್ ಎಸ್. ಲಕ್ಷದ್ವೀಪ?
ಲಕ್ಷದ್ವೀಪು ಒಂದು ಒಳ್ಳೇದು ಯೂನಿಯನ್ ಟೆರಿಟರಿ. ಮತ್ತೆ ಅಲ್ಲಿ ಬೇರೆ ಚಾಲೆಂಜ್ ಇದೆ. ಮತ್ತೆ ಅಲ್ಲಿನೂ ಜನ ಕಾಂಗ್ರೆಸ್ ಪಕ್ಷ ಲಕ್ಷದ್ವೀಪ್ನಲ್ಲಿನೂ ನಂಬರ್ 1 ಪಕ್ಷ ಆಗಿರೋದು ಅಲ್ಲೇ. ಮತ್ತೆ ಅಲ್ಲಿ ಕೆಲವು ಜಾಗದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಅಲ್ಲಿನೂ ಡಿಸ್ಟರ್ಬೆನ್ಸ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದೆ. ಬಟ್ ಎಲ್ಲ ಜನ ಲಕ್ಷದ್ವೀಪ್ನಲ್ಲಿ ಎಲ್ಲ ಕಾಂಗ್ರೆಸ್ ಸಪೋರ್ಟರ್ಸ್.
ಓಕೆ. 136 ಸೀಟ್ ತಗೊಂಡು ಸರ್ಕಾರ ಅಂತೂ ರಚನೆ ಆಯ್ತು. ಕೆಲವೊಬ್ರು ಗೆಸ್ ಮಾಡಿದ್ರೇನೋ ಇಷ್ಟು ಬರುತ್ತೆ ಅಂತ, ಇನ್ನು ಕೆಲವೊಬ್ರು ಗೆಸ್ ಮಾಡಿರ್ಲಿಕ್ಕಿಲ್ಲ. ಆದ್ರೆ ಗೆಲ್ಲೋದ್ ಗೆಲ್ತು ಕಾಂಗ್ರೆಸ್, ಸಖತ್ತಾಗಿ ಗೆಲ್ತು ಅನ್ನೋ ಟಾಕು ಶುರುವಾಯ್ತು. ಇವಾಗ ಬೈ ಎಲೆಕ್ಷನ್ ಅಲ್ಲಿ ಕೂಡ ಮೂರೂ ಕ್ಷೇತ್ರದಲ್ಲೂ ಕೂಡ ನೀವು ಗೆಲ್ತೀರಾ ಅನ್ನೋದು ಇತ್ತ ಸರ್, ಗೊತ್ತಿತ್ತ ನಿಮ್ಗೆ?
ಖಂಡಿತ ಗೊತ್ತಿತ್ತು.
ಹೌದಾ?
ನಮ್ಮ ಏನ್ ಕೆಲಸ ಆಗಿದ್ದೆ, ಗ್ರೌಂಡ್ ಲೆವೆಲ್ನಲ್ಲಿ ಏನ್ ಕೆಲಸ ಆಗಿದ್ದೆ, ನಮ್ಮ ಸರ್ಕಾರ ಮತ್ತು 5 ಗ್ಯಾರಂಟೀಸು, CM, deputy CM, ಮತ್ತೆ ನಮ್ಮ ಕಾರ್ಯಕರ್ತರು ಏನ್ ಕೆಲಸ ಮಾಡಿದ್ರು, ನಮ್ಗೆ ನಂಬಿಕೆ ಇತ್ತು.
ಹ್ಮ್ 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 okay. ಹ್ಮ್ ಓಕೆ.
ಮೀಡಿಯಾನಲ್ಲಿ ಬೇರೆ ಬೇರೆ ಸುದ್ದಿ ಇತ್ತು. ಬಿಜೆಪಿ ಅಂತೂ
ಎರಡು,
ಎಲ್ಲೇ 2 ಸೀಟ್ ಗೆಲ್ತೀವಿ, JDS 1, 3, 0 ಎಲ್ಲ ಅವ್ರಿಗೆ ಗೊತ್ತಾಗಿದೆ.
ಎರಡು ಒಂದು ಅಂತೆಲ್ಲ ಇತ್ತು.
ಮತ್ತೆ ಈ ಎಲೆಕ್ಷನ್ ನಲ್ಲಿ ಎಕ್ಸ್ಪೋಸ್ ಆಗಿರೋದು JDS.
ಹ್ಮ್
JDS ಈ ಕರ್ನಾಟಕ ಪಾಲಿಟಿಕ್ಸ್ ನಲ್ಲಿ ಬಿಗ್ಗೆಸ್ಟ್ ಲೂಸರ್ ಆಗಿರೋದು JDS. ನೀವು ನೋಡಿ Channapatna election, it's a open rejection of Janata Dal.
correct. ಹೌದು, ಅದಂತೂ ಮಿನಿ ಯುದ್ಧ.
ಮತ್ತೆ ನೋಡಿದ್ರಲ್ಲ, ಪಾಲಿಟಿಕ್ಸ್ ಮಾಡೋದು ಏನಾದರೂ ನಿಮಗೆ ಅಬ್ಜೆಕ್ಟಿವ್ಸ್ ಇರಬೇಕು. ಮತ್ತೆ ಟ್ರ್ಯಾಕ್ ರೆಕಾರ್ಡ್ ಜನತಾದಳದ್ದು ನೋಡಿ, ಡಬಲ್ ಸ್ಟ್ಯಾಂಡರ್ಡ್ ಪಾರ್ಟಿ ಇರೋದು ಜನತಾದಳ. ಒಂದ್ ಸಾರಿ ಸೆಕ್ಯುಲರಿಸಮ್ ಅಂತಾರೆ, ಒಂದ್ ಸಾರಿ ಕೋಮುವಾದಿ ಪಾರ್ಟೀಸ್ ಜೊತೆ ಕೈ ಜೋಡ್ತಾರೆ. ಸೊ ಎಲ್ಲ ಒಂಥರ ಜೋಕ್ ಆಗ್ಬಿಟ್ಟಿದೆ ಜನತಾದಳ ಪಾರ್ಟಿ.
ಸೊ ಮೂರು ಕ್ಷೇತ್ರ ಗೆಲ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಿಮ್ಗಿತ್ತು?
ಖಂಡಿತ ಇತ್ತು.
ಎಸ್. ಈ ಶಿಗ್ಗಾವಿ ಕೂಡ ಒಂದು ಬಿಜೆಪಿ ಅಲೆ ಇತ್ತು ಸ್ಟಾರ್ಟಿಂಗ್ ಅಲ್ಲಿ ಅಂತ ಅನ್ಸುತ್ತೆ, ಬಟ್ ಒಳ್ಳೆ ಲೀಡಲ್ಲೇ ಕೂಡ ಸರ್ ಗೆದ್ರು. ಅದ್ರ ಬಗ್ಗೆ, ಆ ಕ್ಷೇತ್ರದ ಬಗ್ಗೆ?
ಸಿ, ಶಿಗ್ಗಾವಿ ಫಸ್ಟ್ ಮೊದಲು ನೋಡಿದ್ರೆ ಬಸವರಾಜ ಬೊಮ್ಮಾಯಿ ಅವರು ಲಾಸ್ಟ್ ಟೈಮ್ ಗೆದ್ದಿದ್ದು ಸರ್ಟನ್ ಫ್ಯಾಕ್ಟರ್ಸ್. ಈ ಸಾರಿ ಎಕ್ಸ್ಪೋಸ್ ಆಗಿಬಿಟ್ಟಿದೆ ಬಿಜೆಪಿ. ಮತ್ತೆ ಬಿಜೆಪಿನಲ್ಲಿ 3-4 ಬಿಜೆಪಿ ಇದ್ದಾರೆ. ಓಕೆ, ಸೊ
ಕರೆಕ್ಟ್.
ಬಿಜೆಪಿ ಯಾರು, ಬಿಜೆಪಿ ಯಾರು ರೂಲ್ ಅಲ್ಲಿ ಪಾರ್ಟಿನಲ್ಲಿ ಯಾರು ಆಡಳಿತ ಮಾಡ್ತಾ ಇದ್ದಾರೆ, ಯಾರು ಅಪೋಸಿಷನ್ ಅಲ್ಲಿ ಇದ್ದಾರೆ, ಅದೇ ತಮ್ಗೆ ಗೊತ್ತ. ಡೈಲಿ ಸ್ಟೇಟ್ಮೆಂಟ್ ನೋಡ್ತೀರಾ, ಕಾಂಗ್ರೆಸ್ ಅವ್ರು ಏನ್ ಹೇಳೋದು ಬೇಡ, ಬಿಜೆಪಿ ಲೀಡರ್ಸೇ ಬಿಜೆಪಿಗೆ ಮುಗಿಸ್ಬಿಡ್ತಾ ಇದ್ದಾರೆ.
ಹ್ಮ್ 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 ಓಕೆ.
ಸೊ ಶಿಗ್ಗಾಂವ್ ಪರ್ಫೆಕ್ಟ್ ಎಕ್ಸಾಂಪಲ್.
ಹೌದಾ?
ಹೌದು.
Yes sir.
ಮತ್ತೆ ನಮ್ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಲೀಡರ್ಸು, ಪ್ಲಾನಿಂಗು ಅದು ಸಿಕ್ಕಾಪಟ್ಟೆ.
ಹ್ಮ್ ಹ್ಮ್
ನೋಡಿ ಎಷ್ಟು ಲೀಡಿಂದ ಗೆದ್ದಿದ್ದೀವಿ ನಾವು ಶಿಗ್ಗಾಂವ್.
ಹೌದೌದು ಹೌದು ಹೌದು. ರಾಜಕೀಯದಲ್ಲಿ ನೀವು ಇರೋದ್ರಿಂದ ಇವತ್ತು ಇಲ್ಲಿ ಇರ್ತೀರಾ, ನಾಳೆ ಇನ್ನೆಲ್ಲೋ ಹೋಗೋಕಿರ್ತೀರಾ. ಅದು ಎಲೆಕ್ಷನ್ ಟೈಮ್ ಬಂದಾಗಂತೂ ಇನ್ನೂ ಬ್ಯುಸಿಯಾಗಿ ಹೋಗ್ಬಿಡ್ತೀರಾ. ಇಂಥ ಟೈಮಲ್ಲಿ ರಾಜಕಾರಣಿಗಳು ಹೆಂಗೆ ಫ್ಯಾಮಿಲಿ ಲೈಫ್ನ ಸರಿದೂಗಿಸ್ತೀರಾ ನೀವು?
ನೋಡಿ, ಒಂದು ಬಿಗ್ಗೆಸ್ಟ್ ಸ್ಯಾಕ್ರಿಫೈಸ್ ಕೊಡೋದು ಫ್ಯಾಮಿಲಿನೇ. ಯಾಕಂದ್ರೆ ಅವ್ರಿಗೆ ಟೈಮ್ ಕೊಡೋಕ್ಕಾಗಲ್ಲ ನಮಗೆ. ಮತ್ತೆ ಕೆಲವು ಸಾರಿ ಮಕ್ಕಳು ಚಿಕ್ಕಿರ್ತಾರೆ, ಗೊತ್ತೂ ಆಗಲ್ಲ. ಅವರು 3-4 ವರ್ಷ ಆಗ್ಬಿಟ್ಟಿರತ್ತೆ, ಅವ್ರು ಬೆಳ್ಬಿಡ್ತಾರೆ, ಅವರು ಅವ್ರ ಕಾಲೇಜ್ ಹೋಗ್ಬಿಡ್ತಾರೆ, ಅದು ಪರ್ಸನಲ್ ಲೈಫ್ ಹೋಗ್ಬಿಡುತ್ತೆ. ಮತ್ತೆ ನಮ್ಮ ಫ್ಯಾಮಿಲಿ ಲೈಫ್ನಲ್ಲಿ your wife ತುಂಬಾ ಸಹಾಯ ಕೊಡಬೇಕು, ಹೆಲ್ಪ್ ಕೊಡ್ಬೇಕು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ.
ಹೌದೌದು.
ನಮ್ಮ ಮನೆಯಲ್ಲಿ ನಾನು ಲಕ್ಕಿ, ನಮ್ಮ ವೈಫು ಅಂಡರ್ಸ್ಟ್ಯಾಂಡಿಂಗ್, ಸೊ ಎಲ್ಲಾ ಕಡೆ ಬ್ಯಾಲೆನ್ಸ್ ಮಾಡ್ತಾರೆ ಅವರು.
ಓಕೆ.
ಸೊ ಅದಕ್ಕೆ ನನ್ಗೆ ಸ್ವಲ್ಪ ಅನುಕೂಲ ಆಗತ್ತೆ.
ಓಕೆ.
ಬಟ್ ನಾನು ನನ್ನ ಕರ್ತವ್ಯ ಮಾಡಬೇಕು. I owe her something still.
Okay. ಇವಾಗ ಬ್ಯುಸಿ ಆದ್ಮೇಲೆ ನೀವು ಸ್ವಲ್ಪ ಫ್ರೀ ಆದ್ಮೇಲೆ ಆಚೆ ಕರ್ಕೊಂಡು ಹೋಗೋದು, ಓಡಾಡೋದು, ಶಾಪಿಂಗ್ ಮಾಡ್ಸೋದು, ಸ್ವಲ್ಪ ಟ್ರಿಪ್ ಮಾಡೋದು ಅದೆಲ್ಲ ಮಾಡ್ತೀರಾ.
ಅದು ಮಾಡ್ಕೊಡ್ತೀನಿ,
ಆವಾಗ ಇಲ್ಲಿ ಬ್ಯುಸಿ ಆಗಿರೋದು ಇಲ್ಲಿ ಬ್ಯಾಲೆನ್ಸ್ ಮಾಡ್ಬಿಡ್ತೀರಾ ಅನ್ಸುತ್ತೆ.
ಮಾಡ್ಲೇಬೇಕಲ್ಲ, ಇಲ್ಲಾಂದ್ರೆ ಕಷ್ಟ ಆಗ್ಬಿಡುತ್ತೆ.
ಹೌದು ಸರ್. ಇವಾಗ ಲೋಕಸಭಾ ಚುನಾವಣೆಯಲ್ಲಿ ನೀವು ಸೋಲನ್ನ ಅನುಭವಿಸಿರುವಂಥದ್ದು, ಸೋಲನ್ನ ಒಪ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತಾ?
ನೋಡಿ, ಈ ಲೋಕಸಭಾ ಪರ್ಟಿಕ್ಯುಲರ್ಲಿ ಬ್ಯಾಂಗ್ಳೂರ್ ಸೆಂಟ್ರಲ್, ನನ್ನ ಪ್ರಕಾರ ಈ ಸೋಲು ಎಲ್ಲೋ ಒಂದ್ ಕಡೆ ಎಲೆಕ್ಷನ್ ಕಮಿಷನ್ ಆನ್ಸರ್ ಮಾಡಬೇಕಾಗಿದೆ. ತಾವು ನೋಡಿದ್ರೆ ADR reports, vote for democracy, ಮತ್ತೆ ಸಡನ್ಲಿ ಪೋಲಿಂಗ್ ಆದ್ಮೇಲೆ 80,000 ಆಡ್ ವೋಟ್ಸ್ ಎಡಿಷನ್ನು, ಒಂಥರ ಟ್ರಾನ್ಸ್ಪರೆನ್ಸಿ ಇರಲಿಲ್ಲ. ನಂದು ಇದು ನನ್ನ ಪ್ರಕಾರ ಇದು ನನ್ನ ಸೋಲು ಇಲ್ಲ, ಕಾಂಗ್ರೆಸ್ ಪಕ್ಷದ ಸೋಲು ಇಲ್ಲ. ನಾನು ಈ ಎಕ್ಸ್ಟೆಂಟ್ಗೆ ಹೋಗ್ತೀನಿ. ಈ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಎಲೆಕ್ಷನ್ ರಿಸಲ್ಟೇ ಡೌಟ್ಫುಲ್.
ಹೇಗೆ?
ನಾವು ಕಂಪ್ಲೇನು ಮಾಡಿದ್ವಿ, ಮಹದೇವಪುರ ಕ್ಷೇತ್ರದಲ್ಲಿ ವೋಟಿಂಗ್ ಪ್ಯಾಟರ್ನ್ ನೋಡಿ, ಬೋಗಸ್ ವೋಟಿಂಗ್ಸ್ ನೋಡಿ, ಮತ್ತೆ ಎಲೆಕ್ಷನ್ ಕಮಿಷನ್, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಎಲೆಕ್ಷನ್ ಕಮಿಷನ್ ಟ್ರಾನ್ಸ್ಪರೆಂಟ್ ಇರಬೇಕು, ಎಲೆಕ್ಷನ್ ಕಮಿಷನ್ ಮೇಲೆ ಡೌಟ್ ಇರಬಾರ್ದು. ಮತ್ತೆ ನಾನು ಒಂದೇ ಪ್ರಶ್ನೆ ಕೇಳೋದು, ಯಾಕೆ ನೀವು ವೋಟ್ ಆ್ಯಡ್ ಮಾಡ್ತೀರಾ ಥ್ರೂ ಔಟ್ the country ಒಂದು 10 15 ದಿವಸ ಆದ್ಮೇಲೆ? ಓಕೆ ಫೈನ್, ಅಡ್ಜಸ್ಟ್ ಮಾಡ್ತೀರಾ, ವೋಟ್ ಅಡ್ಜಸ್ಟ್ ಮಾಡ್ತೀರಾ, 1% ಆಗುತ್ತೆ, 2% ಆಗುತ್ತೆ. ಎಲ್ಲಿ ಕೇಳಿದ್ದೀರಾ ನೀವು 4 crore 22 lakh vote throughout the country additional add ಮಾಡಿದ್ದೀರಾ? ಕರ್ನಾಟಕದಲ್ಲಿ 22 lakhs additional vote add ಮಾಡಿದ್ದೀರಾ. ಬ್ಯಾಂಗ್ಳೂರ್ ಸೆಂಟ್ರಲ್ ನಲ್ಲಿ 80,000 odd vote add ಮಾಡಿದ್ದೀರಾ. ಯಾವಾಗ? ಎಲೆಕ್ಷನ್ ವೋಟಿಂಗ್ ಆದ್ಮೇಲೆ 12 to 14 days ಆದ್ಮೇಲೆ ಆಡ್ ಮಾಡಿದ್ದೀರಾ. ಏನ್ ಹೇಳ್ತೀರಾ? ಅಡ್ಜಸ್ಟ್ ಮಾಡ್ತಾ ಇರೋದು ವೋಟು, ಅದು ಡಿಸ್ಕ್ರಿಪೆನ್ಸಿ. ಫಸ್ಟ್ ಆಫ್ ಆಲ್ ನನ್ನ ಪ್ರಶ್ನೆ, ಡೆಮೋಕ್ರಸಿನಲ್ಲಿ ಡಿಸ್ಕ್ರಿಪೆನ್ಸಿಗೆ ಸಾಧ್ಯನೇ ಇರಬಾರ್ದು. ಇದ್ರೂನು ಟ್ರಾನ್ಸ್ಪರೆಂಟ್ಲಿ ಎಕ್ಸ್ಪ್ಲೇನ್ ಮಾಡಿ ಎಲ್ಲಿಂದ ಅಡಿಷನಲ್ ವೋಟ್ ಬಂತು. ನನ್ನ ರೈಟು, ನಾನು ಕ್ಯಾಂಡಿಡೇಟು, ನಾನು ಎಲೆಕ್ಷನ್ ಕಮಿಷನ್ಗೆ ಕೇಳೋದು ಇದು ರೈಟ್ ಇದೆ, ಎಕ್ಸ್ಪ್ಲೇನ್ ಮಾಡಿ. ಇಲ್ಲಾದ್ರೆ ನಿಮ್ಗೆ ADR ನೀವು ನೋಡಿರ್ಬೋದು, ADR ಮತ್ತು ವೋಟ್ ಫಾರ್ ಡೆಮೋಕ್ರಸಿನಲ್ಲಿ ಆ ರಿಪೋರ್ಟು ನೋಡಿ, they have clearly ಅವ್ರು ತೋರಿಸಿದ್ದಾರೆ ಹೇಗೆ ಮ್ಯಾನಿಪುಲೇಟ್. ಇನ್ ಕೇಸ್ ಈ ಅಡಿಷನಲ್ ವೋಟ್ ಆಗ್ತಾ ಇರಲಿಲ್ಲ ಅಂದ್ರೆ ಕರ್ನಾಟಕದಲ್ಲಿನೂ 6 to 7 additional Congress ಪಕ್ಷ ಸಿಗ್ತಾ ಇತ್ತು. ಸೊ this is ಏನು, ನಾನು ಸಿಟಿಸನ್ ಕಂಟೆಸ್ಟ್ ಮಾಡೋನು, the onus election commission explain ಮಾಡಬೇಕು. ನಾವು ಎಕ್ಸ್ಪ್ಲೇನ್ ಮಾಡಲ್ಲ, ನಾವು ಹೇಳಲ್ಲ, ನಾವು ರೂಲ್ಸ್ ಚೇಂಜ್ ಮಾಡ್ತೀವಿ, ಕೋರ್ಟ್ ಹೇಳಿದ್ರು ನಾವು ಡೀಟೇಲ್ಸ್ ಕೊಡಲ್ಲ, ನಮ್ ಕಾಗದ ತಗೊಳ್ಳಲ್ಲ, ನೀವು ನಮ್ಗೆ ರಿಪ್ಲೈ ಮಾಡಲ್ಲ. ಏನ್ ಮಾಡ್ಬೇಕು ಅಪೋಸಿಷನ್? ನಾನಂತೂ ಇಷ್ಟು ಬಯಸ್ ಎಲೆಕ್ಷನ್ ಕಮಿಷನ್ ಯಾವಾಗಂತೂ ನೋಡಿಲ್ಲ. ನಾವು ಕಂಟೆಸ್ಟ್ ಮಾಡ್ತಾ ಇರೋದು ಹೇಳ್ತೀವಲ್ಲ, ನಮ್ ಒಂದ್ ಕೈ ಹಿಂದೆ ಕಟ್ಬಿಟ್ಟಿದ್ವಿ, ಆ ತರ ಎಲೆಕ್ಷನ್ ಆಗ್ತಾ ಇರೋದು. ಸೊ ಅದಕ್ಕೆ ನನ್ನ ಪ್ರಕಾರ Bangalore central election result digest ಮಾಡಕ್ ಕಷ್ಟ. ಇದು 100% ಕಾಂಗ್ರೆಸ್ ಪಕ್ಷ ಗೆಲ್ಲೋ ಸೀಟು. ಎಲೆಕ್ಷನ್ ಕಮಿಷನ್ ಇದಕ್ಕೆ ಆನ್ಸರ್ ಮಾಡಬೇಕು.
ಮಾಡ್ಬೇಕು. ಸರ್, ಇವಾಗ ನೀವು AICC ಕಾರ್ಯದರ್ಶಿ ಆಗಿದ್ದೀರಾ. ಹೈಕಮಾಂಡ್ ಲೆವೆಲಲ್ಲಿ ಇರುವಂಥ ನಾಯಕರು ನಮಗೆಲ್ಲ ಏನೋ ನಾವು ಮೀಡಿಯಾದಲ್ಲಿ ನೋಡ್ತೀವಿ, ಯಾವಾಗಲೂ ರಾಜಕೀಯ ಬಗ್ಗೆ ಮಾತಾಡ್ತಿರ್ತಾರೆ, ಸ್ಟ್ರಿಕ್ಟ್ ಆಗಿರ್ತಾರೆ, ಒಂದು ಮೀಟಿಂಗು ಇಂಥದ್ದೇ ನೋಡ್ತಿರ್ತೀವಿ. ನಮ್ಗೆ ಜಾಸ್ತಿ ಅವ್ರ ಬಗ್ಗೆ ತಿಳ್ಕೊಳ್ಳೋದಾಗ್ಲಿ ಪರ್ಸ್ನಲ್ ಆಗಿ ಒಡನಾಟಗಳು ಗೊತ್ತಿರಲ್ಲ. ನೀವು ಕಂಡಂತೆ ರಾಹುಲ್ ಗಾಂಧಿ ಸರ್ ಹೇಗೆ ಸರ್?
ನೋಡಿ, one of the Rahul Gandhi sir one of the most genuine person. ನೋಡಿ, ತೋರಿಸಿ ನೀವು ಯಾವ ದೇಶ ಹಿಸ್ಟ್ರಿದಲ್ಲಿ 4,000 ಕಿಲೋಮೀಟರ್ ನಡೆದಿದ್ದಾರೆ.
ಹ್ಮ್
ಇವಾಗ ಏನಾಗ್ಬಿಟ್ಟಿದೆ, ನೀವು ರಾಜಕೀಯದಲ್ಲಿ ಸುಳ್ಳು ಹೇಳಬೇಕು, ಮೋಸ ಮಾಡಬೇಕು, ಇಲ್ಲಾದ್ರೆ ಜನರಿಗೆ ಹಿಂದೂ ಮುಸ್ಲಿಂ ಮಾಡಿದ್ರೆ ಒಳ್ಳೆ ನಾಯಕ.
ಹ್ಮ್ ಹ್ಮ್ ಹ್ಮ್
ರಾಹುಲ್ ಗಾಂಧಿ ಸೋಷಿಯಲ್ ರಿಫಾರ್ಮಿಸ್ಟ್, ಜನರ ಮಧ್ಯದಲ್ಲಿರ್ತಾರೆ. ಒಂದ್ ಲೀಡರ್ ತೋರಿಸ್ಬಿಡಿ ನೀವು ಪೂರ್ತಿ ದೇಶ ನಡೆದಿರೋದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಜೆನ್ಯೂನ್, ಸುಳ್ಳು ಹೇಳಲ್ಲ.
ಓಕೆ, ಹೌದು.
ಓಕೆ, ಅದಕ್ಕೆ ಮತ್ತೆ ಒಂದ್ ಮೇನ್ ಸ್ಟ್ರೀಮ್ ಮೀಡಿಯಾ ಇವಾಗ ಏನಾಗ್ಬಿಟ್ಟಿದೆ, they are one of the biggest reasons India ಈ ತರ ಕಾಂಪ್ರಮೈಸ್ ಸ್ಟೇಟ್ನಲ್ಲಿ ಬಂದ್ಬಿಟ್ಟಿರೋದು.
ಹ್ಮ್
All mainstream media channels ruling party ಜೊತೆ ಅಡ್ಜಸ್ಟ್ಮೆಂಟ್ ಆಗಿ ಮತ್ತೆ ಎಲ್ಲ ಇಂಡಸ್ಟ್ರಿಯಲಿಸ್ಟ್ ಚಾನೆಲ್ಸ್ಗೆ ಪರ್ಚೇಸ್ ಮಾಡಿ ಈ ಫೇಕ್ ನ್ಯೂಸ್ ಮಾಡಿ ಅದಕ್ಕೋಸ್ಕರ ಈ ಪರಿಸ್ಥಿತಿ ಬಂದು. ಮತ್ತೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ
ಹ್ಮ್
ದೇವರಿದ್ದಾನೆ, ಫ್ಯೂಚರ್ನಲ್ಲಿ ನೋಡಿ ನೀವು ಒಂದ್ ಸಾರಿ, ಎರಡ್ ಸಾರಿ, ಮೂರ್ ಸಾರಿ ಜನರಿಗೆ ಸುಳ್ಳು ಹೇಳ್ಬೋದು. ಇವಾಗ ನೋಡಿದ್ರ ಪರಿಸ್ಥಿತಿ ನೆಕ್ಸ್ಟ್ 4-5 ಇಯರ್ನಲ್ಲಿ ಅವ್ರು ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಆಗಿಲ್ಲ ಅಂದ್ರೆ ನೋಡಿ.
ಎಸ್ ಸರ್, ನಾವು ಕೂಡ ವಿಶ್ ಮಾಡ್ತೀವಿ ಸರ್. ಓಕೆ, ಕೆಲ ದಿನಗಳ ಹಿಂದೆ ಅಷ್ಟೇನೆ ಬೆಳಗಾವಿ ಅಧಿವೇಶನ ಮುಗಿದಿರುವಂಥದ್ದು. ಸಾಕಷ್ಟು ವಿಚಾರಗಳು ಚರ್ಚೆ ಆಯಿತು ಅನ್ನೋದ್ರ ಜೊತೆಗೆ ವಿವಾದಗಳು ಕೂಡ ಆಗೋಯ್ತು. ಈಗಾಗಲೇ ಸಿ.ಟಿ. ರವಿ ಅವರು ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ವಾದ ವಿವಾದಗಳೆಲ್ಲವೂ ಕೂಡ ಮುಂದುವರೆದಿದೆ. ಸದನದಲ್ಲಿ ಇಂಥ ಒಂದು ಪದ ಬಳಕೆಯನ್ನ ಮಾಡಿರುವಂಥದ್ದು ಸರಿ ಅಂತ ಯಾರು ಒಪ್ಕೊಳ್ಳೋಕೆ ರೆಡಿ ಇಲ್ಲ, ರೆಡಿ ಇಲ್ಲ ಅಲ್ಲ, ಒಪ್ಕೊಳ್ಳೋಕೆ ಆಗೋದು ಇಲ್ಲ.
ಹೌದು.
ಏನ್ ಹೇಳ್ತೀರಾ ಸರ್ ಈ ಇನ್ಸಿಡೆಂಟ್ ಬಗ್ಗೆ?
ನೋಡಿ, ಸಿ.ಟಿ. ರವಿ ಅವರು ಸ್ವಲ್ಪ ಲೂಸ್ ಟಾಕ್ ಮಾಡ್ತಾರೆ, ಮತ್ತೆ ಆ ಥರ ಭಾಷೆ ಯೂಸ್ ಮಾಡೋದ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸೀನಿಯರ್ ಲೇಡಿ, ಮಹಿಳೆಯರೇ, ಅವ್ರ ಬಗ್ಗೆ ಮಾತಾಡಿದ್ರೆ ಇದು ಪಬ್ಲಿಕ್ ಡಿಸ್ಕೋರ್ಸಿಂಗ್. ಅವರು ಲೆಜಿಸ್ಲೇಚರ್, ಅವರು BJP top leader.
ಹ್ಮ್ ಹ್ಮ್
ನೀವು ನೋಡ್ಕೊಳ್ಳಿ, BJP party ಏನ್ ಹೇಳಿದ್ದೆ ಅವ್ರು ಎಂಡೋರ್ಸ್ ಮಾಡ್ತಾರ? ಮತ್ತೆ ಸಿ.ಟಿ. ರವಿ ಈ ತರ ಮಾತಾಡೋದು ಕ್ಯಾಲಿಬರ್ ತೋರ್ಸುತ್ತೆ, ಲೀಡರ್ಶಿಪ್, BJP leadership calibre ತೋರ್ಸುತ್ತೆ.
ಕರೆಕ್ಟ್.
ಮತ್ತೆ ಯಾವ ಒಬ್ಬ BJP leader criticise ಮಾಡಿದ್ದಾನ?
ಹ್ಮ್
ಅದಾದ್ಮೇಲೆ ಅವ್ರಿಗೆ ಪ್ರೊಸೆಷನ್ ನಲ್ಲಿ ಕರ್ಕೊಂಡ್ ಬರ್ತಾರೆ, ಹೂವ ಹಾಕ್ತಾರೆ ಅವ್ರ ಮೇಲೆ, ಗಾರ್ಲೆಂಡ್ ಹಾಕ್ತಾರೆ. ಯಾಕೆ? ಆ ಕೆಟ್ಟ ಮಾತು ಹೇಳಿದ್ದು ಹೆಂಗಸರಿಗೆ. ಸೊ ಆ ಕಲ್ಚರ್ ಸಿ.ಟಿ. ರವಿ ಅವ್ರದ್ದು, ಆ ಕಲ್ಚರ್ BJP ಅವ್ರದ್ದು. ಸೊ ನಾವೆಲ್ಲ ಅದು ಸಿವಿಲ್ ನಮ್ಮ ಸೊಸೈಟಿನಲ್ಲಿ ಈ ತರ ಬಿಹೇವಿಯರ್ ಅಕ್ಸೆಪ್ಟಬಲ್ ಇಲ್ಲ, ಆ ತರ ಲೀಡರ್ಶಿಪ್ ಅಕ್ಸೆಪ್ಟ್ ಮಾಡಬಾರ್ದು ಜನ.
ಹ್ಮ್ ಹ್ಮ್ ಆದ್ರೆ ಅವ್ರು ಹೇಳೋದೇನೋ, ನಾನು ಬೇರೆ ಏನೋ ಪದ ಹೇಳ್ದೆ, ಬಟ್ ಅದನ್ನ ಅವರು ತಪ್ಪಾಗಿ ಕೇಳಿಸ್ಕೊಂಡಿದ್ದಾರೆ, ನಾನು ಆ ರೀತಿ ಅಂದೇ ಇಲ್ಲ ಅಂತ ಹೇಳ್ತಾರೆ ಸರ್.
ಎಲ್ಲರಿಗೂ ಗೊತ್ತು, ಜನರಿಗೆ ಗೊತ್ತು ಅವ್ರು ಏನ್ ಹೇಳೋದು. ಹೇಳಾದ್ಮೇಲೆ ಏನಾದ್ರೂ ಒಂದ್ ರೀಸನ್ ಕೊಡ್ಬೋದು, ಅದು ನಿಜ ರೆಕಾರ್ಡೆಡ್ ಇದೆ, ಅದು ಎಲ್ಲ ಎವಿಡೆನ್ಸ್ ಇದೆಯಲ್ಲ.
ಹ್ಮ್ ಹ್ಮ್
ಸೊ ಮತ್ತೆ ಸಿ.ಟಿ. ರವಿ ಅವರು ಅವರೇ ಅವ್ರ ಮನ್ಸಿನಲ್ಲಿ ನೋಡ್ಕೊಳ್ಬೇಕು, ಏನ್ ಅವ್ರು ಮಾಡಿದ್ದಾರೆ, ಏನ್ ಹೇಳಿದ್ದಾರೆ, ಅದು ಒಳ್ಳೆ ಮಾತು ಹೇಳಿದಾರ?
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಗೊತ್ತಿದ್ದೆ ಅವರು ಒಳ್ಳೆ ಮಾತು ಹೇಳಿಲ್ಲ ಅಂತ. ಇದು ಜಸ್ಟ್ ಪಬ್ಲಿಕ್ ಪೋಸ್ಚರಿಂಗು.
ಹ್ಮ್
ಇವಾಗ ಮತ್ತೆ ನನ್ಗೆ ಆಶ್ಚರ್ಯ ಆಗಿದ್ದು, ಅದಾದ್ಮೇಲೆ ಪ್ರೊಸೆಷನ್ ನಲ್ಲಿ ಹೋಗ್ತಾರಲ್ಲ ಜನ, ಬಿಜೆಪಿ ವರ್ಕರ್ಸ್ ಹೂ ಹಾಕ್ತಾ ನೋಡಿ ನೀವು ಎಲ್ಲಿ ಹೆಂಗಸ್ರಿಗೆ ಏನ್ ಕ್ರಿಟಿಸೈಸ್ ಮಾಡಿದ್ದಾರೆ, ಏನಾದ್ರೂ ಸ್ಟೇಟ್ಮೆಂಟ್, ಬಿಜೆಪಿ ಲೀಡರ್ಸ್ ಫಸ್ಟ್ ಹೋಗಿ ಅವ್ರಿಗೆ ಕಂಗ್ರ್ಯಾಚುಲೇಟ್ ಮಾಡ್ತಾರೆ, ಇಲ್ಲ ಹೂವ ಹಾರಾಕ್ತಾರೆ.
ಹ್ಮ್
ಅದು ಸೇಮ್ ಇಲ್ಲಿನೂ ಆಯ್ತು. ಗುಜರಾತ್ ಕೇಸ್ ನೋಡ್ಕೊಳ್ಳಿ, 6 ಜನಕ್ಕೆ ರಿಲೀಸ್ ಮಾಡಿದ್ರು. ಯಾಕೆ? ಸೀರಿಯಸ್ ರೇಪ್ ಚಾರ್ಜಸ್. ಅವ್ರು ಜೈಲಿಂದಾನೇ ಹೂವು ಹಾಕ್ಸ್ಕೊಂಡ್ ಹಾಕ್ ಬಂದ್ರು ಅವ್ರಿಗೆಲ್ಲ.
ಹ್ಮ್ ಹ್ಮ್
ಸೊ ಅದು BJP culture.
Yes sir. ಏನೋ ಒಂದು ವಾಕ್ಯ ಇದೆ, ಯತ್ರ ನಾರ್ಯಸ್ಯ ಪೂಜಂತೆ ರಮಂತೆ ತತ್ರ ದೇವತಃ ಅಂತ.
ಹ್ಮ್
ಎಲ್ಲಿ ಮಹಿಳೆಯರನ್ನ ಪೂಜೆ ಮಾಡ್ತಾರೆ, ಎಲ್ಲಿ ರೆಸ್ಪೆಕ್ಟ್ ಮಾಡ್ತಾರೆ, ಅಲ್ಲಿ ದೇವರು ಇರ್ತಾರೆ ಅಂತ. ನಮ್ಮ ಸೊಸೈಟಿ ಬಿಡಿ, ಮೇನ್ ಪುರುಷ ಪ್ರಧಾನ ಸಮಾಜ. ಆದ್ರೂ ಕೂಡ ಈ ಹೆಣ್ಮಕ್ಳ ವಿಚಾರವಾಗಿ, ಮಹಿಳೆಯರ ವಿಚಾರವಾಗಿ ಇನ್ನೂ ಕೂಡ ಡೈಜೆಷನ್ ಮಾಡ್ಕೊಳಕ್ ಆಗದೆ ಇರುವಂತಹ ಎಷ್ಟೋ ಘಟನೆಗಳು ಕೂಡ ನಡೀತಾ ಇದೆ ಸರ್. ಇವಾಗ ನೀವ್ ಏನ್ ಹೇಳ್ತೀರಾ ಸರ್ ಲೀಡರ್ ಆಗಿ?
ಹ್ಮ್ ನೋಡಿ, ಎಲ್ಲ ಮಹಿಳೆಯರಿಗೆ ಎನ್ಕರೇಜ್ ಮಾಡಬೇಕು, ಪೊಲಿಟಿಕಲ್ ಲೀಡರ್ಶಿಪ್ ಸಿಗಬೇಕು, ಸೋಷಿಯಲ್ ಲೀಡರ್ಶಿಪ್ ಸಿಗಬೇಕು.
ಎಸ್.
ಕಾಂಗ್ರೆಸ್ ಪಕ್ಷ ನೋಡಿ, first woman prime minister of India Indira Gandhi.
ಹ್ಮ್
ನಮ್ಮ ಪಕ್ಷ ಲೀಡ್ ಮಾಡಿರೋದು ಸೋನಿಯಾ ಗಾಂಧಿ ಅವರು. ಕಾಂಗ್ರೆಸ್ ಪಕ್ಷದಲ್ಲಿ ಫಸ್ಟು 33% ರಿಸರ್ವೇಶನ್ ಬಿಲ್ ತಗೊಂಡು ಬಂದಿದ್ದು ಕಾಂಗ್ರೆಸ್ ಪಕ್ಷ. ಸೊ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮಹಿಳೆಯರಿಗೆ ಮತ್ತೆ ವುಮೆನ್ಸ್ ರೈಟ್ಗೆ ಸಹಯೋಗ ಕೊಟ್ಟಿದೆ. ನೀವು ಫ್ಯೂಚರ್ನಲ್ಲಿನೂ ಅದು ನಮ್ಮ ಕರ್ತವ್ಯ. ಯಾವ ಸೊಸೈಟಿನಲ್ಲಿ ಹೆಂಗಸರಿಗೆ ರೆಸ್ಪೆಕ್ಟ್ ಇಲ್ಲ, ಆ ಸೊಸೈಟಿನೇ ಒಳ್ಳೆ ಸೊಸೈಟಿ ಇಲ್ಲ. ಅದಕ್ಕೆ ಅದು ನಮ್ಗೆಲ್ಲರ ಡ್ಯೂಟಿ, ಅದು ಈಕ್ವಲ್ ವುಮೆನ್ಸ್ ರೈಟ್ಸ್ ಕೊಡ್ಬೇಕು ನಾವು.
ಹ್ಮ್ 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 ಸರ್, ಇವಾಗ ರಾಜಕೀಯ ಮತ್ತೆ ಪರ್ಸನಲ್ ಲೈಫು ಎರಡೂ ಆಯ್ತು. ಒಂದಷ್ಟು ಫನ್ನಿ ಫನ್ನಿಯಾಗಿ ಮಾತಾಡೋಣ ನಾವು.
Okay
ಯಾಕಂದ್ರೆ ನೀವು ಎಲ್ಲ ಇಂಟರ್ವ್ಯೂನಲ್ಲೂ ಕೂಡ ಬರೀ ಟಿಪಿಕಲ್ ರಾಜಕಾರಣವನ್ನೇ ಮಾತಾಡಿ ಅದ್ರ ಬಗ್ಗೆನೇ ಮಾತಾಡ್ತಿರ್ತೀರಾ.
okay
ನನ್ನ ಇಂಟರ್ವ್ಯೂನಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ.
okay
ಏನಂತ ಹೇಳಿದ್ರೆ, ಇವಾಗ ನಾನು ಒಂದಷ್ಟು ಲೀಡರ್ಸ್ಗಳ ಹೆಸರು ಹೇಳ್ತೀನಿ.
okay
ನೀವು ಆ ಲೀಡರ್ಸ್ ನೀವು ಕೇಳಿದ ತಕ್ಷಣ ಅವರು ರಾಜಕಾರಣಿ ಆಗಿಲ್ಲ ಅಂದಿದ್ರೆ ಏನಾಗಿರ್ತಿದ್ರು ಅಂತ ಅರ್ಥ ಆಯ್ತಾ?
hmm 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 okay okay
ಏನಾಗಿರ್ತಿತ್ತು ಅಂತ ನಾನು ಒಂದೊಂದೇ ಹೆಸರು ಹೇಳ್ತಾ ಹೋಗ್ತೀನಿ. ನಿಮ್ಮ ತಲೆಗೆ ಏನ್ ಬರುತ್ತೆ, ಅವರು ರಾಜಕಾರಣಿ ಆಗಿಲ್ಲ ಅಂದಿದ್ರೆ ಏನಾಗಿರ್ಬೋದಾಗಿತ್ತು ಅಂತ ನೀವು ಆನ್ಸರ್ ಮಾಡ್ಬೇಕು.
okay okay ಹಾ, Done.
ನೀವು ಏನ್ ಬೇಕಾದ್ರೂ ಆನ್ಸರ್ ಮಾಡ್ಬೋದು sir. Okay. CM Siddaramaiah.
Financial expert ಮತ್ತು leading lawyer of India,
Okay. BY Vijayendra.
film hero,
ಹೌದಾ? ಏನೋ ಹೈಟು ಫಿಟ್ ಎಲ್ಲ ನೋಡಿ ಹೇಳ್ತಾ ಇದ್ದೀರಾ?
ಸ್ಮಾರ್ಟ್ ಇದ್ದಾರೆ ನೋಡೋಕೆ.
ಓಕೆ. ಫಿಲ್ಮ್ ಹೀರೋ ಸರ್, ಈ ಆಂಗಲ್ ನಾವು ಯೋಚನೆ ಮಾಡಿಲ್ಲ ಸರ್, ವಿಜಯೇಂದ್ರ ಸರ್ ಹೀರೋ ಆಗ್ಬೋದಾಗಿತ್ತು ಅಂತ. ಓಕೆ.
ಹೌದು,
DK Shivakumar sir.
Educationist ಮತ್ತೆ very good entrepreneur.
ಹ್ಮ್ ಹ್ಮ್ okay. Yediyurappa.
Politics, ರಾಜಕಾರಣ
ಹೌದಾ? ಅದನ್ ಬಿಟ್ಟು ಬೇರೆ ಯಾವ್ದು ಸೂಟ್ ಆಗಲ್ಲ ಅಂತೀರ ಅವ್ರಿಗೆ?
ಅದೇ ಸೂಟ್ ಆಗೋದು.
ಓಕೆ.
Okay. G Parameshwar sir.
Leading educationist. ಅವರು ಎಡ್ಯುಕೇಶನ್ಗೋಸ್ಕರ ಬಹಳ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ.
Hmm hmm
ಸೊ ಎಡ್ಯುಕೇಶನ್ನೇ ಸೂಟ್ ಆಗೋದು ಅವ್ರಿಗೆ.
okay. R Ashok.
R Ashok ಅವ್ರಿಗೂ ರಾಜಕೀಯನೇ. ನಾನು ನೋಡಿರೋದು ಅವ್ರಿಗೆ ಥ್ರೂಔಟ್ ರಾಜಕೀಯನಲ್ಲೇನೆ ನೋಡಿರೋದು. ಮತ್ತೆ ಕೆಲವು ಎಡ್ಯುಕೇಶನ್ ಇನ್ಸ್ಟಿಟ್ಯೂಷನ್, ಬಟ್ ರಾಜಕಾರಣ ಸೂಟ್ ಆಗುತ್ತೆ ಅವ್ರಿಗೆ.
Okay.
<laughs>
H C Mahadevappa.
Lawyer, lawyer, lawyer activist, <laughs>
Lawyer. Okay, <laughs> super. Chalavadi Narayana Swamy sir.
stage artist, ಬರೀ ಡ್ರಾಮಾ ಮಾಡ್ತಾ ಇರ್ತಾರೆ.
ಹೌದಾ? ಹ್ಮ್. <laughs> ಸಂತೋಷ್ ಲಾಡ್.
ಸಂತೋಷ್ ಲಾಡ್ ಫಿಲಾಂಥ್ರಫಿಸ್ಟ್ ಆ್ಯಂಡ್ ಮತ್ತೆ ಅವರು ಗುಡ್ ಥಿಂಕರು. ಸೊ ಅದಕ್ಕೆ ನಾನು ಫಿಲಾಂಥ್ರಫಿಸ್ಟ್ ಮತ್ತೆ thinker and maybe industrialist.
ಹಾ, ಹೌದು, ಕರೆಕ್ಟ್ ಆಗಿರ್ಬಹುದಾಗಿತ್ತು.
<laughs>
Basavaraj Bommai.
Basavaraj Bommai ಅವ್ರ ಮೇಲೆ ಓನ್ಲಿ ನಾನು ಇದು ಹೇಳ್ಬೋದು, ದೇವ್ರ ದಯೆಯಿಂದ ಅವ್ರು CM ಆದರು. So but good man, but I don't know whether good CM.
Okay. CT Ravi.
Actor,
Hmm hmm
particularly good in villain's role. ಯಾಕಂದರೆ ಅವ್ರಿಗೆ ಲೇಡೀಸ್ಗೆ ರೆಸ್ಪೆಕ್ಟ್ ಮಾಡೋಕ್ಕೆ ಬರಲ್ಲ. ಫಸ್ಟು ಡೀಸೆನ್ಸಿ ಪಬ್ಲಿಕ್ ಲೈಫ್ನಲ್ಲಿ you should what, ನೀವು ಈ ಬಾಯಿಯಿಂದ ಏನು ಮಾತಾಡ್ತೀರಾ ಅದ್ಮೇಲೆ ಕಂಟ್ರೋಲ್ ಇರಬೇಕು.
Ramalinga Reddy.
IAS officer, great administrator.
Okay.
<laughs>
Lakshmi Hebbalkar.
Lakshmi Hebbalkar, social activist, women's rights champion.
Okay, yes. Mansoor Ali Khan.
Mansoor Ali Khan, educationist, philanthropist, social activist.
Okay. Okay, yes.
<laughs>
<laughs> ಇದೆಲ್ಲ ಸುಮ್ಮನೆ ಒಂದು, ಯಾಕಂದ್ರೆ ನಾವು ರಾಜಕಾರಣಿಗಳನ್ನ ರಾಜಕಾರಣಿಗಳಾಗೇ ನೋಡಿರ್ತೀವಿ. ಅದನ್ನ ಬಿಟ್ಟು ಅವ್ರಿಗೆ ಅವ್ರು ಇನ್ನೇನಾಗ್ಬೋದು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಸುಮ್ಮನೆ ಒಂದು ಕಲ್ಪನೆ, ಹಿಂಗಿರ್ಬೋದಾಗಿತ್ತು ಅಂತ.
ಇಲ್ಲ, ಒಳ್ಳೇದು. ಅದು ನಮಗೂ ಒಂದು ಒಳ್ಳೆ ಇಮ್ಯಾಜಿನೇಷನ್, ಏನಾಗ್ಬೋದು ಅಂತ ಅವರು.
ಹೌದು, ಏನಾಗಿರ್ಬೋದಾಗಿತ್ತು ಅಂತ ಜನಗಳಿಗೂ ಅದೊಂದು ಕ್ಯೂರಿಯಾಸಿಟಿ ಇರುತ್ತೆ.
ಹೌದು.
ಓಕೆ, ಎಲ್ಲ ಸ್ವಲ್ಪ ನಾನು ಗೆಸ್ ಮಾಡಿದ ಸರ್ನು ಕೂಡ ಆನ್ಸರ್ ಮಾಡಿದ್ದೀರಾ ಸರ್.
<laughs>
ಎಸ್, ಇದಿಷ್ಟು ಎಐಸಿಸಿ ಕಾರ್ಯದರ್ಶಿ ಮನ್ಸೂರ್ ಅಲಿ ಖಾನ್ ಅವರ ಮಾತು. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೋರ್ವ ವಿಶೇಷ ಅತಿಥಿಯೊಂದಿಗೆ ಬರ್ತೀನಿ. ನೋಡ್ತಾ ಇರಿ First View Kannada. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.